ತಕ್ಷಣಕ್ಕೆ ಕದನ ವಿರಾಮ ಘೋಷಣೆ ಆಗಬೇಕು, ಇಲ್ಲದೆ ಹೋದ್ರೆ ಮುಂದಿನ ಪರಿಣಾಮಗಳು ಇನ್ನೂ ಗಂಭೀರವಾಗುತ್ತೆ ಅನ್ನೋ ಎಚ್ಚರಿಕೆ ರವಾನೆ ಮಾಡುವ ಪ್ರಯತ್ನ ಮಾಡಿದ್ರು. ಇದೀಗ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ಗೆ ಫತೇ ಕ್ಷಿಪಣಿಯನ್ನ ಬಳಸುವ ಮೂಲಕ ಆತನ ಹೇಳಿಕೆಗೆ ಯಾವುದೇ ಮಾನ್ಯತೆ ಇಲ್ಲ ಇರಾನ್ನಲ್ಲಿ ಅನ್ನೋ ರೀತಿಯ ಸಂದೇಶವನ್ನ ರವಾನೆ ಮಾಡುವ ಪ್ರಯತ್ನ ಇರಾನ್ ಮಾಡಿದೆ. ಮತ್ತೊಂದು ಕಡೆ ಇಸ್ರೇಲ್ ವಿರುದ್ಧ ಇರಾನ್ನಿಂದ 11ನೇ ಹಂತದ ಕಾರ್ಯಾಚರಣೆ ಪ್ರಾರಂಭ ಆಗಿದೆ. ಇಸ್ರೇಲ್ ವಾಯು ಪ್ರದೇಶದಲ್ಲಿ ಇರಾನ್ ಸಂಪೂರ್ಣ ಪ್ರಾಬಲ್ಯವನ್ನ ಕಾಯ್ದುಕೊಂಡಿದೆ ಅಂತ ಇಸ್ರೇಲ್ನ ಏರ್ ಡಿಫೆನ್ಸ್ ವ್ಯವಸ್ಥೆಯನ್ನ ಭೇದಿಸದಾಗಿ ಇರಾನ್ ಹೇಳ್ಕೊಂಡಿದೆ. ಇದು ಅಂತ್ಯದ ಆರಂಭ ಅಂತ ಕೂಡ ಇರಾನ್ ಹೇಳ್ತಾ ಇದೆ. ಇಸ್ರೇಲ್ನ ಏರ್ ಡಿಫೆನ್ಸ್ ವ್ಯವಸ್ಥೆಯ ಅಂತ್ಯ ಅಂತ ಹೇಳಿ ತನ್ನ ದಾಳಿಯನ್ನ ಕರೆದುಕೊಂಡಿದೆ ಇರಾನ್. ತಕ್ಷಣಕ್ಕೆ ಕದನ ವಿರಾಮ ಘೋಷಣೆ ಆಗಬೇಕು, ಇಲ್ಲದೆ ಹೋದ್ರೆ ಮುಂದಿನ ಪರಿಣಾಮಗಳು ಇನ್ನೂ ಗಂಭೀರವಾಗುತ್ತೆ ಅನ್ನೋ ಎಚ್ಚರಿಕೆ ರವಾನೆ ಮಾಡುವ ಪ್ರಯತ್ನ ಮಾಡಿದ್ರು. ಇದೀಗ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ಗೆ ಫತೇ ಕ್ಷಿಪಣಿಯನ್ನ ಬಳಸುವ ಮೂಲಕ ಆತನ ಹೇಳಿಕೆಗೆ ಯಾವುದೇ ಮಾನ್ಯತೆ ಇಲ್ಲ ಇರಾನ್ನಲ್ಲಿ ಅನ್ನೋ ರೀತಿಯ ಸಂದೇಶವನ್ನ ರವಾನೆ ಮಾಡುವ ಪ್ರಯತ್ನ ಇರಾನ್ ಮಾಡಿದೆ. ಮತ್ತೊಂದು ಕಡೆ ಇಸ್ರೇಲ್ ವಿರುದ್ಧ ಇರಾನ್ನಿಂದ 11ನೇ ಹಂತದ ಕಾರ್ಯಾಚರಣೆ ಪ್ರಾರಂಭ ಆಗಿದೆ. ಇಸ್ರೇಲ್ ವಾಯು ಪ್ರದೇಶದಲ್ಲಿ ಇರಾನ್ ಸಂಪೂರ್ಣ ಪ್ರಾಬಲ್ಯವನ್ನ ಕಾಯ್ದುಕೊಂಡಿದೆ ಅಂತ ಇಸ್ರೇಲ್ನ ಏರ್ ಡಿಫೆನ್ಸ್ ವ್ಯವಸ್ಥೆಯನ್ನ ಭೇದಿಸದಾಗಿ ಇರಾನ್ ಹೇಳ್ಕೊಂಡಿದೆ. ಇದು ಅಂತ್ಯದ ಆರಂಭ ಅಂತ ಕೂಡ ಇರಾನ್ ಹೇಳ್ತಾ ಇದೆ. ಇಸ್ರೇಲ್ನ ಏರ್ ಡಿಫೆನ್ಸ್ ವ್ಯವಸ್ಥೆಯ ಅಂತ್ಯ ಅಂತ ಹೇಳಿ ತನ್ನ ದಾಳಿಯನ್ನ ಕರೆದುಕೊಂಡಿದೆ ಇರಾನ್. ತಕ್ಷಣಕ್ಕೆ ಕದನ ವಿರಾಮ ಘೋಷಣೆ ಆಗಬೇಕು, ಇಲ್ಲದೆ ಹೋದ್ರೆ ಮುಂದಿನ ಪರಿಣಾಮಗಳು ಇನ್ನೂ ಗಂಭೀರವಾಗುತ್ತೆ ಅನ್ನೋ ಎಚ್ಚರಿಕೆ ರವಾನೆ ಮಾಡುವ ಪ್ರಯತ್ನ ಮಾಡಿದ್ರು. ಇದೀಗ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ಗೆ ಫತೇ ಕ್ಷಿಪಣಿಯನ್ನ ಬಳಸುವ ಮೂಲಕ ಆತನ ಹೇಳಿಕೆಗೆ ಯಾವುದೇ ಮಾನ್ಯತೆ ಇಲ್ಲ ಇರಾನ್ನಲ್ಲಿ ಅನ್ನೋ ರೀತಿಯ ಸಂದೇಶವನ್ನ ರವಾನೆ ಮಾಡುವ ಪ್ರಯತ್ನ ಇರಾನ್ ಮಾಡಿದೆ. ಮತ್ತೊಂದು ಕಡೆ ಇಸ್ರೇಲ್ ವಿರುದ್ಧ ಇರಾನ್ನಿಂದ 11ನೇ ಹಂತದ ಕಾರ್ಯಾಚರಣೆ ಪ್ರಾರಂಭ ಆಗಿದೆ. ಇಸ್ರೇಲ್ ವಾಯು ಪ್ರದೇಶದಲ್ಲಿ ಇರಾನ್ ಸಂಪೂರ್ಣ ಪ್ರಾಬಲ್ಯವನ್ನ ಕಾಯ್ದುಕೊಂಡಿದೆ ಅಂತ ಇಸ್ರೇಲ್ನ ಏರ್ ಡಿಫೆನ್ಸ್ ವ್ಯವಸ್ಥೆಯನ್ನ ಭೇದಿಸದಾಗಿ ಇರಾನ್ ಹೇಳ್ಕೊಂಡಿದೆ. ಇದು ಅಂತ್ಯದ ಆರಂಭ ಅಂತ ಕೂಡ ಇರಾನ್ ಹೇಳ್ತಾ ಇದೆ. ಇಸ್ರೇಲ್ನ ಏರ್ ಡಿಫೆನ್ಸ್ ವ್ಯವಸ್ಥೆಯ ಅಂತ್ಯ ಅಂತ ಹೇಳಿ ತನ್ನ ದಾಳಿಯನ್ನ ಕರೆದುಕೊಂಡಿದೆ ಇರಾನ್. ತಕ್ಷಣಕ್ಕೆ ಕದನ ವಿರಾಮ ಘೋಷಣೆ ಆಗಬೇಕು, ಇಲ್ಲದೆ ಹೋದ್ರೆ ಮುಂದಿನ ಪರಿಣಾಮಗಳು ಇನ್ನೂ ಗಂಭೀರವಾಗುತ್ತೆ ಅನ್ನೋ ಎಚ್ಚರಿಕೆ ರವಾನೆ ಮಾಡುವ ಪ್ರಯತ್ನ ಮಾಡಿದ್ರು. ಇದೀಗ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ಗೆ ಫತೇ ಕ್ಷಿಪಣಿಯನ್ನ ಬಳಸುವ ಮೂಲಕ ಆತನ ಹೇಳಿಕೆಗೆ ಯಾವುದೇ ಮಾನ್ಯತೆ ಇಲ್ಲ ಇರಾನ್ನಲ್ಲಿ ಅನ್ನೋ ರೀತಿಯ ಸಂದೇಶವನ್ನ ರವಾನೆ ಮಾಡುವ ಪ್ರಯತ್ನ ಇರಾನ್ ಮಾಡಿದೆ. ಮತ್ತೊಂದು ಕಡೆ ಇಸ್ರೇಲ್ ವಿರುದ್ಧ ಇರಾನ್ನಿಂದ 11ನೇ ಹಂತದ ಕಾರ್ಯಾಚರಣೆ ಪ್ರಾರಂಭ ಆಗಿದೆ. ಇಸ್ರೇಲ್ ವಾಯು ಪ್ರದೇಶದಲ್ಲಿ ಇರಾನ್ ಸಂಪೂರ್ಣ ಪ್ರಾಬಲ್ಯವನ್ನ ಕಾಯ್ದುಕೊಂಡಿದೆ ಅಂತ ಇಸ್ರೇಲ್ನ ಏರ್ ಡಿಫೆನ್ಸ್ ವ್ಯವಸ್ಥೆಯನ್ನ ಭೇದಿಸದ್ದಾಗಿ ಇರಾನ್ ಹೇಳ್ಕೊಂಡಿದೆ. ಇದು ಅಂತ್ಯದ ಆರಂಭ ಅಂತ ಕೂಡ ಇರಾನ್ ಹೇಳ್ತಾ ಇದೆ. ಇಸ್ರೇಲ್ನ ಏರ್ ಡಿಫೆನ್ಸ್ ವ್ಯವಸ್ಥೆಯ ಅಂತ್ಯ ಅಂತ ಹೇಳಿ ತನ್ನ ದಾಳಿಯನ್ನ ಕರೆದುಕೊಂಡಿದೆ ಇರಾನ್. ತಕ್ಷಣಕ್ಕೆ ಕದನ ವಿರಾಮ ಘೋಷಣೆ ಆಗಬೇಕು, ಇಲ್ಲದೆ ಹೋದ್ರೆ ಮುಂದಿನ ಪರಿಣಾಮಗಳು ಇನ್ನೂ ಗಂಭೀರವಾಗುತ್ತೆ ಅನ್ನೋ ಎಚ್ಚರಿಕೆ ರವಾನೆ ಮಾಡುವ ಪ್ರಯತ್ನ ಮಾಡಿದ್ರು. ಇದೀಗ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ಗೆ ಫತೇ ಕ್ಷಿಪಣಿಯನ್ನ ಬಳಸುವ ಮೂಲಕ ಆತನ ಹೇಳಿಕೆಗೆ ಯಾವುದೇ ಮಾನ್ಯತೆ ಇಲ್ಲ ಇರಾನ್ನಲ್ಲಿ ಅನ್ನೋ ರೀತಿಯ ಸಂದೇಶವನ್ನ ರವಾನೆ ಮಾಡುವ ಪ್ರಯತ್ನ ಇರಾನ್ ಮಾಡಿದೆ. ಮತ್ತೊಂದು ಕಡೆ ಇಸ್ರೇಲ್ ವಿರುದ್ಧ ಇರಾನ್ನಿಂದ 11ನೇ ಹಂತದ ಕಾರ್ಯಾಚರಣೆ ಪ್ರಾರಂಭ ಆಗಿದೆ. ಇಸ್ರೇಲ್ ವಾಯು ಪ್ರದೇಶದಲ್ಲಿ ಇರಾನ್ ಸಂಪೂರ್ಣ ಪ್ರಾಬಲ್ಯವನ್ನ ಕಾಯ್ದುಕೊಂಡಿದೆ ಅಂತ ಇಸ್ರೇಲ್ನ ಏರ್ ಡಿಫೆನ್ಸ್ ವ್ಯವಸ್ಥೆಯನ್ನ ಭೇದಿಸದ್ದಾಗಿ ಇರಾನ್ ಹೇಳ್ಕೊಂಡಿದೆ. ಇದು ಅಂತ್ಯದ ಆರಂಭ ಅಂತ ಕೂಡ ಇರಾನ್ ಹೇಳ್ತಾ ಇದೆ. ಇಸ್ರೇಲ್ನ ಏರ್ ಡಿಫೆನ್ಸ್ ವ್ಯವಸ್ಥೆಯ ಅಂತ್ಯ ಅಂತ ಹೇಳಿ ತನ್ನ ದಾಳಿಯನ್ನ ಕರೆದುಕೊಂಡಿದೆ ಇರಾನ್. ತಕ್ಷಣಕ್ಕೆ ಕದನ ವಿರಾಮ ಘೋಷಣೆ ಆಗಬೇಕು, ಇಲ್ಲದೆ ಹೋದ್ರೆ ಮುಂದಿನ ಪರಿಣಾಮಗಳು ಇನ್ನೂ ಗಂಭೀರವಾಗುತ್ತೆ ಅನ್ನೋ ಎಚ್ಚರಿಕೆ ರವಾನೆ ಮಾಡುವ ಪ್ರಯತ್ನ ಮಾಡಿದ್ರು. ಇದೀಗ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ಗೆ ಫತೇ ಕ್ಷಿಪಣಿಯನ್ನ ಬಳಸುವ ಮೂಲಕ ಆತನ ಹೇಳಿಕೆಗೆ ಯಾವುದೇ ಮಾನ್ಯತೆ ಇಲ್ಲ ಇರಾನ್ನಲ್ಲಿ ಅನ್ನೋ ರೀತಿಯ ಸಂದೇಶವನ್ನ ರವಾನೆ ಮಾಡುವ ಪ್ರಯತ್ನ ಇರಾನ್ ಮಾಡಿದೆ. ಮತ್ತೊಂದು ಕಡೆ ಇಸ್ರೇಲ್ ವಿರುದ್ಧ ಇರಾನ್ನಿಂದ 11ನೇ ಹಂತದ ಕಾರ್ಯಾಚರಣೆ ಪ್ರಾರಂಭ ಆಗಿದೆ. ಇಸ್ರೇಲ್ ವಾಯು ಪ್ರದೇಶದಲ್ಲಿ ಇರಾನ್ ಸಂಪೂರ್ಣ ಪ್ರಾಬಲ್ಯವನ್ನ ಕಾಯ್ದುಕೊಂಡಿದೆ ಅಂತ ಇಸ್ರೇಲ್ನ ಏರ್ ಡಿಫೆನ್ಸ್ ವ್ಯವಸ್ಥೆಯನ್ನ ಭೇದಿಸದ್ದಾಗಿ ಇರಾನ್ ಹೇಳ್ಕೊಂಡಿದೆ. ಇದು ಅಂತ್ಯದ ಆರಂಭ ಅಂತ ಕೂಡ ಇರಾನ್ ಹೇಳ್ತಾ ಇದೆ. ಇಸ್ರೇಲ್ನ ಏರ್ ಡಿಫೆನ್ಸ್ ವ್ಯವಸ್ಥೆಯ ಅಂತ್ಯ ಅಂತ ಹೇಳಿ ತನ್ನ ದಾಳಿಯನ್ನ ಕರೆದುಕೊಂಡಿದೆ ಇರಾನ್. ತಕ್ಷಣಕ್ಕೆ ಕದನ ವಿರಾಮ ಘೋಷಣೆ ಆಗಬೇಕು, ಇಲ್ಲದೆ ಹೋದ್ರೆ ಮುಂದಿನ ಪರಿಣಾಮಗಳು ಇನ್ನೂ ಗಂಭೀರವಾಗುತ್ತೆ ಅನ್ನೋ ಎಚ್ಚರಿಕೆ ರವಾನೆ ಮಾಡುವ ಪ್ರಯತ್ನ ಮಾಡಿದ್ರು. ಇದೀಗ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ಗೆ ಫತೇ ಕ್ಷಿಪಣಿಯನ್ನ ಬಳಸುವ ಮೂಲಕ ಆತನ ಹೇಳಿಕೆಗೆ ಯಾವುದೇ ಮಾನ್ಯತೆ ಇಲ್ಲ ಇರಾನ್ನಲ್ಲಿ ಅನ್ನೋ ರೀತಿಯ ಸಂದೇಶವನ್ನ ರವಾನೆ ಮಾಡುವ ಪ್ರಯತ್ನ ಇರಾನ್ ಮಾಡಿದೆ. ಮತ್ತೊಂದು ಕಡೆ ಇಸ್ರೇಲ್ ವಿರುದ್ಧ ಇರಾನ್ನಿಂದ 11ನೇ ಹಂತದ ಕಾರ್ಯಾಚರಣೆ ಪ್ರಾರಂಭ ಆಗಿದೆ. ಇಸ್ರೇಲ್ ವಾಯು ಪ್ರದೇಶದಲ್ಲಿ ಇರಾನ್ ಸಂಪೂರ್ಣ ಪ್ರಾಬಲ್ಯವನ್ನ ಕಾಯ್ದುಕೊಂಡಿದೆ ಅಂತ ಇಸ್ರೇಲ್ನ ಏರ್ ಡಿಫೆನ್ಸ್ ವ್ಯವಸ್ಥೆಯನ್ನ ಭೇದಿಸದ್ದಾಗಿ ಇರಾನ್ ಹೇಳ್ಕೊಂಡಿದೆ. ಇದು ಅಂತ್ಯದ ಆರಂಭ ಅಂತ ಕೂಡ ಇರಾನ್ ಹೇಳ್ತಾ ಇದೆ. ಇಸ್ರೇಲ್ನ ಏರ್ ಡಿಫೆನ್ಸ್ ವ್ಯವಸ್ಥೆಯ ಅಂತ್ಯ ಅಂತ ಹೇಳಿ ತನ್ನ ದಾಳಿಯನ್ನ ಕರೆದುಕೊಂಡಿದೆ ಇರಾನ್.
ತಕ್ಷಣಕ್ಕೆ ಕದನ ವಿರಾಮ ಘೋಷಣೆ ಆಗಬೇಕು, ಇಲ್ಲದೆ ಹೋದ್ರೆ ಮುಂದಿನ ಪರಿಣಾಮಗಳು ಇನ್ನೂ ಗಂಭೀರವಾಗುತ್ತೆ ಅನ್ನೋ ಎಚ್ಚರಿಕೆ ರವಾನೆ ಮಾಡೋ ಪ್ರಯತ್ನ ಮಾಡಿದ್ರು. ಇದೀಗ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ಗೆ ಫತೇ ಕ್ಷಿಪಣಿಯನ್ನ ಬಳಸುವ ಮೂಲಕ ಆತನ ಹೇಳಿಕೆಗೆ ಯಾವುದೇ ಮಾನ್ಯತೆ ಇಲ್ಲ ಇರಾನ್ನಲ್ಲಿ ಅನ್ನೋ ರೀತಿಯ ಸಂದೇಶವನ್ನ ರವಾನೆ ಮಾಡೋ ಪ್ರಯತ್ನ ಇರಾನ್ ಮಾಡಿದೆ. ಮತ್ತೊಂದು ಕಡೆ ಇಸ್ರೇಲ್ ವಿರುದ್ಧ ಇರಾನ್ನಿಂದ 11ನೇ ಹಂತದ ಕಾರ್ಯಾಚರಣೆ ಪ್ರಾರಂಭ ಆಗಿದೆ. ಇಸ್ರೇಲ್ ವಾಯು ಪ್ರದೇಶದಲ್ಲಿ ಇರಾನ್ ಸಂಪೂರ್ಣ ಪ್ರಾಬಲ್ಯವನ್ನ ಕಾಯ್ದುಕೊಂಡಿದೆ ಅಂತ ಇಸ್ರೇಲ್ನ ಏರ್ ಡಿಫೆನ್ಸ್ ವ್ಯವಸ್ಥೆಯನ್ನ ಭೇದಿಸದ್ದಾಗಿ ಇರಾನ್ ಹೇಳ್ಕೊಂಡಿದೆ. ಇದು ಅಂತ್ಯದ ಆರಂಭ ಅಂತ ಕೂಡ ಇರಾನ್ ಹೇಳ್ತಾ ಇದೆ. ಇಸ್ರೇಲ್ನ ಏರ್ ಡಿಫೆನ್ಸ್ ವ್ಯವಸ್ಥೆಯ ಅಂತ್ಯ ಅಂತ ಹೇಳಿ ತನ್ನ ದಾಳಿಯನ್ನ ಕರೆದುಕೊಂಡಿದೆ ಇರಾನ್. ತಕ್ಷಣಕ್ಕೆ ಕದನ ವಿರಾಮ ಘೋಷಣೆ ಆಗಬೇಕು, ಇಲ್ಲದೆ ಹೋದ್ರೆ ಮುಂದಿನ ಪರಿಣಾಮಗಳು ಇನ್ನೂ ಗಂಭೀರವಾಗುತ್ತೆ ಅನ್ನೋ ಎಚ್ಚರಿಕೆ ರವಾನೆ ಮಾಡೋ ಪ್ರಯತ್ನ ಮಾಡಿದ್ರು. ಇದೀಗ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ಗೆ ಫತೇ ಕ್ಷಿಪಣಿಯನ್ನ ಬಳಸುವ ಮೂಲಕ ಆತನ ಹೇಳಿಕೆಗೆ ಯಾವುದೇ ಮಾನ್ಯತೆ ಇಲ್ಲ ಇರಾನ್ನಲ್ಲಿ ಅನ್ನೋ ರೀತಿಯ ಸಂದೇಶವನ್ನ ರವಾನೆ ಮಾಡೋ ಪ್ರಯತ್ನ ಇರಾನ್ ಮಾಡಿದೆ. ಮತ್ತೊಂದು ಕಡೆ ಇಸ್ರೇಲ್ ವಿರುದ್ಧ ಇರಾನ್ನಿಂದ 11ನೇ ಹಂತದ ಕಾರ್ಯಾಚರಣೆ ಪ್ರಾರಂಭ ಆಗಿದೆ. ಇಸ್ರೇಲ್ ವಾಯು ಪ್ರದೇಶದಲ್ಲಿ ಇರಾನ್ ಸಂಪೂರ್ಣ ಪ್ರಾಬಲ್ಯವನ್ನ ಕಾಯ್ದುಕೊಂಡಿದೆ ಅಂತ ಇಸ್ರೇಲ್ನ ಏರ್ ಡಿಫೆನ್ಸ್ ವ್ಯವಸ್ಥೆಯನ್ನ ಭೇದಿಸದ್ದಾಗಿ ಇರಾನ್ ಹೇಳ್ಕೊಂಡಿದೆ. ಇದು ಅಂತ್ಯದ ಆರಂಭ ಅಂತ ಕೂಡ ಇರಾನ್ ಹೇಳ್ತಾ ಇದೆ. ಇಸ್ರೇಲ್ನ ಏರ್ ಡಿಫೆನ್ಸ್ ವ್ಯವಸ್ಥೆಯ ಅಂತ್ಯ ಅಂತ ಹೇಳಿ.